ದಲಿತರ ಬಂಧು ಹಾಗೂ ಸ್ವಾಭಿಮಾನಕ್ಕೆ ಹೆಸರಾದಂಥ ಒಬ್ಬ ನಾಯಕರು ಶ್ರೀಯುತ ಶ್ರೀನಿವಾಸ್ ಪ್ರಸಾದ್ ಅವರ ನಿಧನ karnataka ದಲ್ಲೇ ಅಲ್ಲದೆ ಇಡೀ ದೇಶದಲ್ಲಿ ಒಂದು ದಲಿತ್ politics ಲ್ಲಿ ಒಂದು ವ್ಯಾಕ್ಯೂಮ್ನ ಕ್ರಿಯೇಟ್ ಮಾಡಿದೆ. ಎಲ್ಲರೂ ರಾಜಕಾರಣನ ಜೀವನಕ್ಕೋಸ್ಕರ ಮಾಡಿದ್ರೆ, ರಾಜಕಾರಣನ ಸಾಮಾಜಿಕ ನ್ಯಾಯಕ್ಕೋಸ್ಕರಾಗಿ ಸ್ಪೋರ್ಟಿವ್ ಆಗಿ ಮಾಡಿದಂಥವ್ರು. ಯಾಕಂದರೆ he himself is a footballer, ಒಬ್ಬ ಕ್ರೀಡಾಪಟುವಾಗಿ ರಾಜಕಾರಣನ ಭಾಳ ಕ್ರೀಡೆ ಥರನೇ ಒಂದು ಸ್ಫೂರ್ತಿ ತೊಗೊಂಡು ಇವತ್ತು ಮಾಡಿ ಈ ಭಾಗದ ಧ್ವನಿ ಇಲ್ಲದ ಜನಗಳಿಗೆ ಒಂದು ಧ್ವನಿಯಾಗಿ ಕೊಟ್ಟು ಯಾವ ಮಟ್ಟಕ್ಕೆ ಅವ್ರು ಧ್ವನಿಯಾಗಿದ್ರು ಅಂತಂದರೆ, ಶ್ರೀನಿವಾಸ್ ಪ್ರಸಾದ್ ಯಾರ ಟೀ ಕುಡಿಯುವಾಗ ಶ್ರೀನಿವಾಸ್ ಪ್ರಸಾದ್ ಬಂದರು ಅಂತಂದರೆ ಟೀನ ಚೆಲ್ಕೊಂಡ್ಬಿಡೋದನ್ನು ನೋಡ್ತಾ ಇದ್ವಿ. ಆ ಮಟ್ಟಕ್ಕೆ ಅವ್ರ ಬಗ್ಗೆ ಗೌರವ ಮತ್ತು ಭಯ ಎರಡೂ ಇತ್ತು. ಹಂಗಾಗಿ ಅದು ಈ ಸಮುದಾಯಗಳನ್ನ ರಕ್ಷಣೆ ಮಾಡಿದೆ. ಇನ್ನು ಎಂದೆಂದಿಗೂ ಇನ್ನೊಬ್ಬ ಶ್ರೀನಿವಾಸ್ ಪ್ರಸಾದ್ ಅಂತ ಚೇತನ ಬರೋದು ಭಾರಿ ಕಷ್ಟ ಅಂತ ನನಗನ್ಸುತ್ತೆ.
ಶ್ರೀನಿವಾಸ್ ಪ್ರಸಾದ್ ಅವರು ನಾವು ಒಂದು ಟರ್ಮ್ ಕೂಡಿದ್ವಿ. ಮೊದಲಿನಿಂದ ನಮ್ಗೆ ಆತ್ಮೀಯರಾಗಿದ್ದರು. ಭಾಳ ಒಬ್ಬ ಸೀನಿಯರ್ ಪೊಲಿಟಿಷಿಯನು, ಕೆಲ ತತ್ವ ಸಿದ್ಧಾಂತಗಳಿಗೆ ಇವತ್ತಿನ ರಾಜಕೀಯದಲ್ಲಿ ಮಾದರಿಯಾದಂಥವ್ರು. ಅವರು ಯಾವಾಗಲಾದರೂ ತಮ್ಮ ನಡೆ ನುಡಿ, ತಮ್ಮ ಆಚಾರ ವಿಚಾರದಲ್ಲಿ ಎಂದೂ ರಾಜಿ ಆಗಲ್ದವರು. ಎಂಥದೇ ಕಠಿಣ ಪರಿಸ್ಥಿತಿ ಬಂದರೂ ಸತ್ಯವನ್ನು ಹೇಳುವಂಥ ಸ್ವಭಾವದಾಗಿದ್ದರು. ನಮ್ಮ ಮೇಲೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಇತ್ತು. ನಮಗೂ ಅವ್ರ ಮೇಲೆ ಅಪಾರ ಪ್ರೀತಿ ವಿಶ್ವಾಸ ಇತ್ತು. ಇವತ್ತು ನಾನು ಸುದ್ದಿ ತಿಳಿದ ತಕ್ಷಣ ಅವರ ಅಂತಿಮ ದರ್ಶನ ಪಡೆಯಲಿಕ್ಕೆ ಬಂದೆ. ಇಂಥ ಒಬ್ಬ ಆದರ್ಶವಾದಂಥ ರಾಜಕಾರಣಿ, ಮೌಲ್ಯಾಧಾರಿತವಾದಂಥ ರಾಜಕಾರಣಿ ಕಳ್ಕೊಂಡು ರಾಜ್ಯ ಬಡವಾಗಿದೆ ಅಂತೇಳಿ ನನಗನ್ನಿಸ್ತಿದೆ.
ಶ್ರೀ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಧೀಮಂತ ನಾಯಕ ಹಾಗೂ ದಲಿತ ವರ್ಗಕ್ಕೆ ಇವರು ಮಾಡಿರೋ ಸೇವೆ ಎಷ್ಟು ಹೇಳೋಕ್ಕಾಗೋದಿಲ್ಲ ಆ್ಯಕ್ಚುಲಾಗಿ. ಅವ್ರ ಪಾಪ ದಲಿತರಿಗೋಸ್ಕರ, ಹಿಂದುಳಿದ ವರ್ಗಗೋಸ್ಕರ ಹಾಗೂ ಮೈಸೂರು ಮತ್ತು ಮೈಸೂರು ಕ್ಷೇತ್ರದಲ್ಲಿ ಹಾಗೂ ಸಂಸದರಾಗಿ ಹಲವಾರು ಸೇವೆಯನ್ನು ಮಾಡಿದ್ದಾರೆ.
ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ದೇ ರಾಜ್ಯಾದ್ಯಂತ ಪ್ರಭಾವವನ್ನು ಹೊಂದಿದ್ದ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆ karnataka ರಾಜ್ಯದ ಸಾರ್ವಜನಿಕ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಮತ್ತು ಧ್ವನಿ ಇಲ್ಲದೆ ಇರತಕ್ಕಂಥ ಜನರ ಗಟ್ಟಿ ಧ್ವನಿಯೆಂದು ನಿಶ್ಶಬ್ದವಾಗಿರ್ತಕ್ಕಂಥದ್ದು ದುಃಖದ ಸಂಗತಿ. ನಾನು ನಿನ್ನೆ ತಾನೇ ಹಾಸ್ಪಿಟ್ಲ್ಗೆ ಹೋಗಿದ್ದೆ ಬೆಂಗಳೂರಲ್ಲಿ. ಅವರು ಮಾತಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವರ ಕುಟುಂಬದವ್ರ ಜೊತೆಗೆ ಸುಮಾರು 1-2 ಗಂಟೆ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಎಲ್ಲೋ ಒಂದು ಹೋಪ್ಸ್ ಇತ್ತು, ಅವರು ವಾಪಸ್ಸು ಬರ್ಬೋದು, ಚೇತರಿಕೆ ಆಗ್ಬೋದು ಅಂತ. ದುರದೃಷ್ಟವಶಾತ್ ವೈದ್ಯರ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ. ಬಹು ಅಂಗಾಂಗಗಳ ಫೇಲ್ಯೂರ್ ಆಯಿತು ಅಂತ ಹೇಳ್ತಾರೆ.
15 ದಿನದ ಹಿಂದೆ ನಾನು ಅವ್ರು ಭೇಟಿ ಮಾಡಿದ್ದೆ. ನಮ್ಮ ಮುಖ್ಯಮಂತ್ರಿ ಭೇಟಿಯಾಯಿತು. ಭೇಟಿಯಾದ ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯತೆ, ಸ್ನೇಹಪೂರ್ವಕವಾದಂಥ ನಡವಳಿಕೆ, ಅವರ ಮಾತುಕತೆಗಳಲ್ಲಿ ನಾವೆಲ್ಲ ಒಂದು ಕುಟುಂಬದ ಸದಸ್ಯರು ಜೊತೆಯಾಗದು ಅಂತಕ್ಕಂಥ ಸಂತೋಷ ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು. ಸೊ 15-20 ದಿನದ ಅಂತರದಲ್ಲಿ ಅವರನ್ನು ಕಳ್ಕೊಂಡು ನಮಗೆ ಕುಟುಂಬದ ಸದಸ್ಯನು ಕಳ್ಕೊಂಡಂಥ ದುಃಖ.
ಪ್ರಸಾದ್ ಸಾಹೇಬ್ರನ್ನ ನಾನು 98, 99ನಿಂದ ಅವರ ನಮ್ಮ ಸಂಬಂಧ. ನಾನು ವಿದ್ಯಾರ್ಥಿ ಆದಾಗಲಿಂದ, ಗಂಗೋತ್ರಿ ವಿದ್ಯಾರ್ಥಿ ಜೀವನದಿಂದ ಅವ್ರ ಹಿಂದೆ ಹೆಜ್ಜೆ ಇಟ್ಕೊಂಡು ರಾಜಕಾರಣದಲ್ಲಿ ಬಂದಂಥವ್ರು. ವಿದ್ಯಾರ್ಥಿ ಚಳುವಳಿಗೆ ನಮ್ಗೆ ಭಾಳಷ್ಟು ವಿಚಾರಗಳಿಗೆ ಅವ್ರು ನೈತಿಕವಾಗಿ ಶಕ್ತಿ ನೀಡಿದಂಥವ್ರು. ನಮ್ಮಲ್ಲಿ ಫಸ್ಟು BT Lalitha Nayak ಮಂತ್ರಿ ಇದ್ದಾಗ ಅವ್ರ ಮಗ ಶಂಕರ್ ನಾಯಕ್ ಅಂತ ಬೆಂಗಳೂರು ಮೆಡಿಕಲ್ ಕಾಲೇಜು ನೈಟು ಅಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮದ್ಯಾಭಿಷೇಕ ಮಾಡ್ತಾನೆ. ಆ ವಿಚಾರದಲ್ಲಿ ಒಂದು ದೊಡ್ಡ ಚಳುವಳಿ ಆರಂಭ ಆಗುತ್ತೆ. ಮೈಸೂರು ಯೂನಿವರ್ಸಿಟಿಲಿ ನಾವು ಚಳುವಳಿ ಪ್ರಾರಂಭ ಮಾಡಿದಾಗ ನಮಗೆಲ್ಲ ನೈತಿಕವಾಗಿ ಸಪೋರ್ಟ್ ಮಾಡಿದಂಥ. ಅದಾದಮೇಲೆ ಕಂಬಾಲಪಲ್ಲಿಲಿ ದಲಿತರ ನರಮೇಧ, ಈ ಥರದ ಭಾಳಷ್ಟು ಹೋರಾಟಗಳಲ್ಲಿ ನಮಗೆ ಭಾಳಷ್ಟು ಪ್ರೇರಕ ಶಕ್ತಿಯಾಗಿದಂಥವ್ರು. ನಾನು ವೈಯಕ್ತಿಕವಾಗಿ ಭಾಳಷ್ಟು ಯಾಕೆ ಗೌರವ ಮಾಡ್ತೀನಿ ಅಂದರೆ, ಇವತ್ತಿನ ರಾಜಕೀಯ ವ್ಯವಸ್ಥೆ ಒಳಗಡೆ ನೈತಿಕವಾಗಿ ಭಾಳಷ್ಟು ಗಟ್ಟಿ ಇದ್ದಂಥವ್ರು, ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಯಾರಿಗೂ ಕೂಡ ಕೇರ್ ಮಾಡದೆ ಅಂಥವ್ರು. ಭೂಸಾ ಚಳವಳಿ ಮತ್ತು ಈ ಬದನವಾಳ್ಗ ವಿಚಾರದಲ್ಲಿ ಸೈದ್ಧಾಂತಿಕವಾಗಿ ಸಮಾಜದ ಪರವಾಗಿ ಮತ್ತು ನೊಂದವ್ರ ಪರವಾಗಿ ಧ್ವನಿಯಾದಂಥವ್ರು. ಆ ಕಾರಣಕ್ಕೋಸ್ಕರ ಪ್ರಸಾದ್ ಸಾಹೇಬರು ಇವತ್ತು ನಮ್ಮಂಥ ಯಂಗ್ಸ್ಟರ್ಸ್ಗಳಿಗೆ ಒಂಥರ ಯೂನಿವರ್ಸಿಟಿ ಇದ್ದಂಗೆ.
ನಮಗೆ ಬೆಳಿಗ್ಗೆ ತಿಳಿದು ಬಂತು. ಅದೇ ಒಂದು 4-5 ದಿನದಿಂದ ಅವ್ರು ಹಾಸ್ಪಿಟಲೈಸ್ ಆಗಿದ್ದಿಂದನೇ ನಾವು ನಮ್ಮ ಡಾಕ್ಟರ್ ಮೋಹನ್ ಅವ್ರ ಹತ್ರ ನಾವು ಮಾಹಿತಿನ ಕಲೆ ಹಾಕ್ತಾಯಿದ್ವಿ. ತುಂಬ ಅನ್ಫಾರ್ಚುನೇಟ್, ನಮ್ಮ ರಾಜ್ಯಕ್ಕೆ, ನಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಲಾಸ್. ನಮ್ಮ ರಾಜ್ಯ ಕಂಡಂಥ ಧೀಮಂತ ನಾಯಕರು, ಸಮುದಾಯಕ್ಕೆ ಹಿರಿಯ ನಾಯಕರು. ನಮ್ಮ ತಂದೆಯವ್ರಿಗೂ ಅವ್ರಿಗೂ ಉತ್ತಮವಾದಂಥ ಸಂಬಂಧ ಇತ್ತು. ಪೊಲಿಟಿಕಲ್ ಡಿಫ್ರೆನ್ಸ್ ಇದ್ದರೂ ಕೂಡ ಕೊನೆಯಲ್ಲಿ ಅಪಾರವಾದಂಥ ಗೌರವವನ್ನು ನಮ್ಮ ತಂದೆಯವರು ಅವರು ಕೊನೆ ದಿನವರೆಗೂ ಅವರು ಇಟ್ಕೊಂಡಿದ್ದಂಥದ್ದು. ನಾನೇ ವಿಟ್ನೆಸ್ ಅದಕ್ಕೆ. ಒಂದು very big loss to the community as well as ಸೊಸೈಟಿಗೆ ಒಂದು ದೊಡ್ಡ ದೊಡ್ಡ ಲಾಸ್.
ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ನಮ್ಮನ್ನು ಅಗಲಿದ್ದಾರೆ. ಅವರು ಮೊದಲಿನಿಂದಲೂ ಬೌದ್ಧ ಧರ್ಮವನ್ನು ಪಾಲನೆ ಮಾಡ್ತಾಯಿದ್ರು. ಅವರ ಯಾವುದೇ ಕಾರ್ಯಕ್ರಮ ಆದರೂ ನಾವು ಬೌದ್ಧ ಧರ್ಮದ ರೀತಿಯಲ್ಲೇ, ಸಂಪ್ರದಾಯದಲ್ಲಿ ರೀತಿಯಲ್ಲೇ ನಾವು ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಇಂದು ಅವರು ನಮ್ಮನ್ನು ಅಗಲಿದ್ದಾರೆ.
ಅವರ ಇಚ್ಛೆಯಂತೆ, ಅವರ ಮನೆಯವರ ಇಚ್ಛೆಯಂತೆ, ಎಲ್ಲರ ಒಂದು ಆಶಯದಂತೆ ಬೌದ್ಧ ಧರ್ಮದ ಪ್ರಕಾರವೇ ಈ ಅಂತ್ಯಕ್ರಿಯೆ ಸಂಸ್ಕಾರವನ್ನು ಮಾಡ್ತಿದ್ದೀವಿ. ಅವರನ್ನು ನೆನೆಯುತ್ತಾ ಅವರ ಹೆಸರಿನಲ್ಲಿ ದಾನವನ್ನು ಮಾಡುವುದು ಮತ್ತು ಬುದ್ಧವಂದನ, ಧಮ್ಮವಂದನ, ಸಂಘವಂದನವನ್ನು ಮಾಡೋದ್ರ ಮೂಲಕ ಅವರ ಏನು ನಮ್ಮನ್ನು ಬಿಟ್ಟೋಗಿರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಪಂಚಶೀಲವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೇವೆ ಅಂಥೇಳಿ ನಾವೆಲ್ಲರೂ ಪ್ರಮಾಣವನ್ನು ಸ್ವೀಕಾರ ಮಾಡುವುದು ನಮ್ಮ ಸಂಪ್ರದಾಯ. ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಬೌದ್ಧ ಧರ್ಮವನ್ನು ಬೆಳೆಸ್ತಾ ದೊಡ್ಡ ದೊಡ್ಡ ದೀಕ್ಷಾ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮೆಲ್ಲರಿಗೂ ಸಂಪೂರ್ಣವಾಗಿ ಸಹಕಾರ ನೀಡ್ತಾಯಿದ್ರು.